ಅವ್ರು ಪೂರ್ಣಿಮಾ ಮೇಡಮ್ ಅವರು ನನಗೆ ಎಷ್ಟು ಹಿಂಸೆ ಕೊಡ್ತಾರೆ ಅಂತ ಹೇಳಿದ್ರೆ ಹೇಳ್ಬಾರ್ದು. ಅವ್ರ ಎಮ್ ಎಲ್ ಎ ಆನಂದಣ್ಣನ ಪಿ I ಇದ್ದಾನೆ, ನಾವು ನಂಜ ವಿಲೇಜ್ ಅಕೌಂಟೆಂಟ್ ಸರ್. ನೀವು ಇಪ್ಪತ್ತೈದು ಸಾವಿರ ಕೊಡಿ ಅಂದ್ರೆ ಸರ್, ಮೂರು ತಿಂಗಳಿಂದ ಗ್ರಾಂಟ್ ಇಲ್ಲ ಅಂತ ಸಂಬಳ ಇಲ್ಲ ಸರ್.
ಇದ್ರ ಬಗ್ಗೆ ಯಾರು ಹೇಳಿದ್ರು?
ಸರ್, ನೀವು ನ್ಯಾಯ ದೊರಕಿಸ್ಕೊಡಿ ಸರ್.
ಇಲ್ಲಿವರೆಗೂ ಏನಕ್ಕೆ ಬಂದ್ರಿ? ಅವಾಗ ಹೇಳಕ್ ಏನಾಗಿತ್ತು ನಿಮ್ಗೆ?
ಅವರು
ಅವಾಗ ಡಿ ಸಿ ಎಸ್ ಪಿ ಯಾರು ಇರ್ಲಿಲ್ವಾ ಜಿಲ್ಲೆಯಲ್ಲಿ? ಬಂದು ಹೇಳ್ಬೇಕಿತ್ತು ಸರ್.
ಸರ್ ಸರ್ ನನಗೆ ಕೂರಕ್ ಒಂದ್ ಚೇರ್ ಕೊಟ್ಟಿಲ್ಲ ಸರ್.
ನಿಮಗೆ ನಿಮ್ಗೇನು
ತಾವ್ ಹೇಳಿ ಕೆಲ್ಕಾದ್ರು ಒಂದ್ ಟೇಬಲ್ ಕೊಟ್ಟಿಲ್ಲ. ಕರೆಂಟ್ ಹೊಡೆಯೋ ರೂಮಲ್ಲಿ ಕೂರ್ಸಿದ್ದಾರೆ ಸರ್. ಗ್ರೌಂಡ್ ಆಗುತ್ತೆ ಸರ್ ಅಲ್ಲಿ.
ಲೀವ್ ಬೇಕಾದ್ರೆ ಲೀವ್ ಕೊಡ್ತೀವಿ, ಓಕೆ? ಅವ್ರು ಸರಿ ಹೋಗ್ಲಿ, ಆರಾಮಾಗ್ಲಿ, ಆಮೇಲೆ ಬಂದು ಕೆಲಸ ಮಾಡ್ತೀವಿ, ಸರಿ? ನೀವು ಕೆಲಸಕ್ಕೆ ಹೋಗಿ ನಾಳೆಯಿಂದ ಏನ್ ತಲೆ ಕೆಡಿಸ್ಕೊಂಡು ತಹಶೀಲ್ದಾರ್ ನಾನು ಮಾತಾಡ್ತೀನಿ ಈಗಲೇ ಮಾತಾಡ್ಬಿಟ್ಟು ನಿಮ್ಗೆ ಅವೆಲ್ಲ ಹೇಳೋದು ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡಿ.
ಅಲ್ಲಿ ಸರ್, ಅವ್ರಿಗೆ ಯಾವುದೇ ಕಾರಣಕ್ಕೂ ಬೇಡ ಸರ್.
Chikkamagaluru ಡಿಸಿ ನಾಗರಾಜ್ ಭೇಟಿ ಮಾಡಿದ ಇಕ್ಬಾಲ್. ಇಕ್ಬಾಲ್ ಕಡೂರು ಸಾಂಖ್ಯಿಕ ನಿರೀಕ್ಷಕ. ಮಾಮೂಲಿ ಕೇಳ್ತಾರೆ ಅಂತ ಡೆತ್ ನೋಟ್ ಬರೆದಿಟ್ಟಿದ್ದ ಆಸಾಮಿ. ಕಡೂರು ಶಾಸಕರ ಪಿಎ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಕೇಳ್ತಾರೆ. ತಹಶೀಲ್ದಾರ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕಲ್ಲೇಶ್ ಸೇರಿ ನಾಲ್ವರು ಹಣ ಕೇಳ್ತಾರೆ ಅಂತ ಪತ್ರ ಬರೆದಿಟ್ಟು ನಾಪತ್ತೆ. ಕೊನೆಗೂ ತನ್ನ ಮನೆಯಲ್ಲೇ ಪತ್ತೆಯಾಗಿದ್ದ ಇಕ್ಬಾಲ್ Chikkamagaluru ನಗರದ ವಿಜಯಪುರದಲ್ಲಿ ಪತ್ತೆ. ಪತ್ತೆ ಬಳಿಕ ಡಿಸಿ ಭೇಟಿ ಮಾಡಿದ ಇಕ್ಬಾಲ್. Chikkamagaluru ಡಿಸಿಯನ್ನ ಭೇಟಿ ಮಾಡಿದ್ದಾರೆ ಇಕ್ಬಾಲ್. ಇಕ್ಬಾಲ್ ಕಡೂರು ಸಾಂಖ್ಯಿಕ ನಿರೀಕ್ಷಕ. ಮಾಮೂಲಿ ಕೇಳ್ತಾರೆ ಅಂತ ಹೇಳಿ ಡೆತ್ ನೋಟ್ ಬರೆದಿಟ್ಟು ಆಸಾಮಿ ನಾಪತ್ತೆಯಾಗಿದ್ರು. ಕಡೂರು ಶಾಸಕರ ಪಿಎ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನನ್ನ ಹತ್ರ ಕೇಳ್ತಾರೆ ಅಂತ ಡೆತ್ ನೋಟ್ ಬರೆದಿಟ್ಟಿದ್ರು ಇಕ್ಬಾಲ್. ತಹಶೀಲ್ದಾರ್ ಹಾಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕಲ್ಲೇಶ್ ಸೇರಿ ನಾಲ್ವರು ಹಣ ಕೇಳ್ತಾರೆ ಅಂತ ಪತ್ರ ಬರೆದಿಟ್ಟು ನಾಪತ್ತೆಯಾಗಿದ್ರು. ಕೊನೆಗೂ ಅವರು ಅವರ ಮನೆಯಲ್ಲೇ ಪತ್ತೆಯಾಗಿದ್ದಾರೆ. Chikkamagaluru ನಗರದ ವಿಜಯಪುರದಲ್ಲಿ ಪತ್ತೆಯಾಗಿದ್ದಾರೆ. ಇವತ್ತು ಬಂದಿದೆಯಾ, ಇಷ್ಟು ದಿನ ಯಾಕೆ ಬಂದಿರ್ಲಿಲ್ಲ? ವಾರ ರಜಾ ತಗೋ, ಮೈಂಡ್ ಫ್ರೀ ಮಾಡ್ಕೊಂಡ್ ಕೆಲ್ಸಕ್ಕೆ ಹೋಗು, ಯಾರೇನೇ ಹೇಳಿದ್ರು ನಕಲಿ ಕೆಲಸ ಮಾಡ್ಬೇಡ. ತಹಶೀಲ್ದಾರ್ ಪೂರ್ಣಿಮಾ, ಎಂಎಲ್ಎ ಪಿಎ ದೂರು ಹೇಳಿದ್ದ ಇಕ್ಬಾಲ್. ಜಿಲ್ಲಾಧಿಕಾರಿ ಕಾಲಿಗೆ ಬೀಳೋದಕ್ಕೆ ಹೋದ ಇಕ್ಬಾಲ್. ತಹಶೀಲ್ದಾರ್ ಜೊತೆ ನಾನ್ ಮಾತಾಡ್ತೀನಿ, don't worry don't worry, ನಾಳೆಯಿಂದ ಕೆಲಸಕ್ಕೆ ಹೋಗು ಎಂದ ಡಿಸಿ. ಇನ್ನು ಪತ್ತೆಯಾದ ಬಳಿಕ Chikkamagaluru ಡಿಸಿ ನಾಗರಾಜ್ ಅವರನ್ನ ಭೇಟಿ ಮಾಡಿದ್ದಾರೆ ಇಕ್ಬಾಲ್. ಈ ವೇಳೆ ನಾಗರಾಜ್ ಅವರು ಇವತ್ತು ಬಂದಿದೀಯಾ, ಇಷ್ಟು ದಿನ ಯಾಕೆ ಬಂದಿರ್ಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ವಾರ ರಜಾ ತಗೋ, ನೀನು ಮೈಂಡ್ ಫ್ರೀ ಮಾಡ್ಕೊಂಡ್ ಬಾ, ಆಮೇಲೆ ಕೆಲಸ ಮಾಡು ಅಂತ ಡಿಸಿ ಹೇಳಿದ್ದಾರೆ. ಯಾರು ಏನೇ ಹೇಳಿದ್ರು ನಕಲಿ ಕೆಲಸ ಮಾಡಬೇಡ. ತಹಶೀಲ್ದಾರ್ ಪೂರ್ಣಿಮಾ ಹಾಗೆ ಎಂ ಎಲ್ ಎ ಪಿ ಎ ದೂರು ಹೇಳಿದ್ರು ಇಕ್ಬಾಲ್. ಇವರೆಲ್ಲರೂ ಕೂಡ ನನಗೆ ಹಣಕ್ಕಾಗಿ ಪೀಡಿಸ್ತಾರೆ ಅಂತ ಆರೋಪವನ್ನ ಮಾಡಿದ್ರು. ಡೆತ್ ನೋಟ್ ನಲ್ಲೂ ಕೂಡ ಉಲ್ಲೇಖಿಸಿದ್ರು. ಅದನ್ನೇ ಡಿಸಿ ಮುಂದೆ ಹೇಳಿದ್ದಾರೆ. ಜಿಲ್ಲಾಧಿಕಾರಿ ಕಾಲಿಗೆ ಬೀಳೋದಕ್ಕೂ ಕೂಡ ಹೋಗಿದ್ದಾರೆ ಇಕ್ಬಾಲ್. ಈ ವೇಳೆ ಡಿಸಿ ನಾಗರಾಜ್ ಅವರು, ನಾನು ತಹಶೀಲ್ದಾರ್ ಜೊತೆ ಮಾತಾಡ್ತೀನಿ, ನೀನು ವರಿ ಮಾಡ್ಕೊಳ್ಬೇಡ, ನಾಳೆಯಿಂದ ಕೆಲಸಕ್ಕೆ ಹೋಗು ಅಂತ ಧೈರ್ಯ ತುಂಬಿ ಕಳಿಸಿದ್ದಾರೆ.
ನೀವು ಬಂದು ಡಿ ಸಿ ಜೊತೆ ಮಾತಾಡ.
ಹೇಳ್ಬೋದಿತ್ತಲ್ಲ, ಇಲ್ಲ ಎಸ್ ಪಿ ಅವ್ರಿಗೆ ಕೇಳ್ಬೋದಿತ್ತಲ್ಲ, ರಕ್ಷಣೆ ಬೇಕಂದಿದ್ರೆ ನಿಮಗೆ.
ಅವ್ರ ಅಧಿಕಾರಿಗಳು ಸರ್. ಹೌದು, ಅವ್ರು ಅದಕ್ಕೆ ಬಂದಿದ್ದೀನಿ ಸರ್.
ಹಾ, ಮತ್ತೆ ಸುಮ್ಮನೆ ನೀವು ಜವಾಬ್ದಾರಿಯಿಂದ ಬಿಹೇವ್ ಮಾಡ್ಬೇಕಲ್ಲಪ್ಪ. ಹಾ,
ಸರ್, ಅವರು ಭಾಳ ರೆಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ಆಯ್ತು, ಈಗ ಆರಾಮಾಗಿದ್ದೀರಾ?
ಒಂದೊಂದು ಸರ್, ನನಗೆ ಮಾತ್ರ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್.
ನೀವು ಆರಾಮಾಗಿದ್ದೀರಾ?
ನಾನು ಕೆಲಸ ಬಿಡ್ತೀನಿ ಸರ್, ಇಲ್ಲ ಅಂತ ಹೇಳಿದ್ರೆ ಆತ್ಮಹತ್ಯೆ ಅಂತೂ ಮಾಡ್ಕೊಳ್ಳೋದು.
ನಾನು ಕೇಳಿದ ಪ್ರಶ್ನೆ ಯಾಕೆ ಕೆಲಸ?
ನಮ್ಮ ಇಷ್ಟು ಜನನು ನನಗೆ ನಾಲ್ಕು ಜನ ಮಕ್ಕಳು, ನನ್ನ ಮಗ, ನಮ್ಮ ಮನೆಯವರು ಸರ್.
ಹ್ಮ್ ಎಷ್ಟು ನಿಮ್ಗೆ Age?
ನಾವಂತೂ ಇಲ್ಲ sir.
Twenty eight, ಇಪ್ಪತ್ತು.
ಅವ್ರು ಪೂರ್ಣಿಮಾ ಮೇಡಮ್ ಅವರು ನನಗೆ ಎಷ್ಟು ಹಿಂಸೆ ಕೊಡ್ತಾರೆ ಅಂತ ಹೇಳಿದ್ರೆ ಹೇಳ್ಬಾರ್ದು. ಅವ್ರ ಎಮ್ ಎಲ್ ಎ ಆನಂದಣ್ಣನ ಪಿ I ಇದನ್ನಲ್ಲ ಮಂಜ ವಿಲೇಜ್ ಅಕೌಂಟ್ ಸರ್, ನೀವು ಇಪ್ಪತ್ತೈದು ಸಾವಿರ ಕೊಡಿ ಅಂತ ಸರ್.
ಓಕೆ,
ಮೂರು ತಿಂಗಳಿಂದ ಗ್ರಾಂಟ್ ಇಲ್ಲ ಅಂತ ಸಂಬಳ ಇಲ್ಲ ಸರ್.
ಇದ್ರ ಬಗ್ಗೆ ಯಾರಿಗೆ ಹೇಳಿದ್ಯಪ್ಪ?
ನಾನು ಪೂರ್ಣಿಮಾ ಮೇಡಮ್ ಅವ್ರಿಗೆ ಹೇಳಿದ್ದೀನಿ ಸರ್. ಅವರು ನೀವು ನೀವು ಗಂಡಸರು ಏನಾರ ಮಾಡ್ಕೊಳ್ಳಿ, ಕೊಡೋರಿಗೆ ಸರ್, ನೀವು ನ್ಯಾಯ ದೊರಕಿಸ್ಕೊಡಿ ಅಂತ
ಈಗ ಇಲ್ಲಿವರೆಗೂ ಯಾಕೆ ಬಂದಿದ್ದೀರಾ? ಇಲ್ಲಿವರೆಗೂ ಏನಕ್ಕೆ ಬಂದ್ರಿ? ಅವಾಗ ಹೇಳಕ್ ಏನಾಗಿತ್ತು ನಿಮ್ಗೆ?
ಸರ್. ಅವರು ನನಗೆ ಇದ್ರು ಸರ್.
ಅವಾಗ ಡಿ ಸಿ ಎಸ್ ಪಿ ಯಾರು ಇರ್ಲಿಲ್ವಾ ಜಿಲ್ಲೆಯಲ್ಲಿ? ಬಂದು ಹೇಳ್ಬೇಕಿತ್ತಲ್ಲ ನೀವು.
ಸರ್, ನನಗೆ ಭಾಳ ಇದಾಗಿದೆ ಸರ್, ತೊಂದರೆ ಮಾಡ್ತಾ ಇದ್ದಾರೆ ಸರ್ ಅವರು.
ಆಯ್ತು, ನಾನು ಇದನ್ನ ಮಾತಾಡ್ತೀನಿ, ಎಸ್ ಪಿ ಅವ್ರ ಜೊತೆ ಮಾತಾಡ್ತೀನಿ.
ಸರ್, ನನಗೆ ಕೂರಕ್ಕೆ ಒಂದು ಚೇರ್ ಕೊಟ್ಟಿಲ್ಲ ಸರ್.
ನಿಮಗೆ ನಿಮಗೇನು ತೊಂದರೆ?
ತಾವು ಹೇಳಿ ಕ್ಲರ್ಕ್ ಆದ್ರೂ ಒಂದು ಟೇಬಲ್ ಕೊಟ್ಟಿಲ್ಲ. ಕರೆಂಟ್ ಹೊಡೆಯೋ ರೂಮಲ್ಲಿ ಕೂರ್ಸಿದ್ದಾರೆ ಸರ್. ಗ್ರೌಂಡ್ ಆಗುತ್ತೆ ಸರ್, ಅಲ್ಲಿ ಮಳೆ ಬಂದ್ರೆ ಪೂರ್ತಿ ಸೋರುತ್ತೆ ಸರ್. ತಾವು ಬನ್ನಿ ಸರ್, ನಾಳೆನೇ ಬೇಕಾದ್ರೆ ಕಡೂರು ತಾಲೂಕು ಆಫೀಸ್ ಆಗ ಸರ್. ನನ್ನ ಹಳೆ ತಾಲೂಕು ಆಫೀಸಲ್ಲಿ ಗೋಡನಲ್ಲಿ ಕೂರಿಸಿದ್ದಾರೆ
ಆಯ್ತಮ್ಮ, ಇವ್ರನ್ನ ಮನೆಗೆ ಕರ್ಕೊಂಡು ಹೋಗಿ, ಆಯ್ತಾ? ಎಷ್ಟು ದಿವಸ ಲೀವ್ ಬೇಕು ಕೇಳಿ, ಲೀವ್ ಕೊಡ್ತೀನಿ ಅವ್ರಿಗೆ.
ಬಿಡ್ರಿ ಸರ್, ಅವ್ರು ಅಲ್ಲೇ ಕೆಲಸ ಮಾಡಲಿ, ಅದೊಂದು
ಲೀವ್ ಬೇಕಾದ್ರೆ ಲೀವ್ ಕೊಡ್ತೀನಿ, ಓಕೆ? ಅವರು ಸರಿ ಹೋಗ್ಲಿ, ಆರಾಮಾಗ್ಲಿ, ಆಮೇಲೆ ಬಂದು ಕೆಲಸ ಮಾಡಲಿ. ಸದ್ಯಕ್ಕೆ
ಇಲ್ಲ ಸರ್, ಅವ್ರು ಊಟ ಮಾಡ್ತಾರೆ.
ನೀವು ಕೆಲಸಕ್ಕೆ ಹೋಗಿ ನಾಳೆಯಿಂದ ಏನು ತಲೆ ಕೆಡಿಸ್ಕೊಂಬಿಡಿ. ತಹಶೀಲ್ದಾರ್ಗೆ ನಾನು ಮಾತಾಡ್ತೀನಿ ಈಗಲೇ, ಮಾತಾಡ್ಬಿಟ್ಟು ನಿಮಗೆ ಅವೆಲ್ಲ ಹೇಳ್ಬೇಡಿ ನೀವು.
ಸರ್. ಅಲ್ಲಿ ಬಿಡ್ರಿ ಸರ್, ಅವ್ರಿಗೆ ಯಾವುದೇ ಕಾರಣಕ್ಕೆ ಬಿಡಬೇಡಿ ಸರ್.
ಸ್ವಲ್ಪ ಜವಾಬ್ದಾರಿಯಿಂದ ಬಿಹೇವ್ ಮಾಡಿ ನೀವು. ನಿಮಗೂ ಮಕ್ಕಳಿದ್ದಾರೆ, ಸಂಸಾರ ಇದೆ, ಎಲ್ಲ.
ಸರ್, ನನ್ನ ನಮ್ಮ
ಸರ್,
ಹಾಂ
ಮಕ್ಕಳು ಸರ್ ನನಗೆ ಮದ್ವೆಗೆ ಬಂದಿದ್ದಾರೆ, ಮದ್ವೆ ಎಲ್ಲ
ಇವ್ರದ್ದು ಏನು ತಪ್ಪಿಲ್ಲ.
ಅಮ್ಮ, ಅವ್ರದ್ದು ತಪ್ಪಿದೆಯೋ ಬಿಟ್ಟಿದೆಯೋ ಏನು
ಮುರಿದೋಯ್ತು ಸರ್ ನನಗೆ
ಕೆಟ್ಟ ಕೆಟ್ಟ ಮಾತು ಬೇರೆ.
ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅದೆಲ್ಲ ಸರಿನಾ?
ಇಲ್ಲ ಸರ್, ಮಾಡ್ದಿದ್ದ ಕೆಲಸ ಎಲ್ಲ ಮಾಡಿ ಅಂದರೆ ಹೆಂಗೆ ಮಾಡ್ತಾರೆ ಸರ್?
ಆಯ್ತು, ಅದ್ರ ಬಗ್ಗೆ ಧೈರ್ಯ ಹೇಳಿ ನೀವು ಅವ್ರಿಗೆ.
ಸರ್. ಸಾವಿರದ ಇನ್ನೂರು ಡೆತ್ ಸರ್ಟಿಫಿಕೇಟ್ ಫೇಕ್ ಮಾಡಿ ಅಂತ ಮೇಡಮ್ ಸರ್.
ಸರ್ಕಾರ ಅವ್ರ ಪರವಾಗಿರುತ್ತೆ, ಅವ್ರಿಗೆಲ್ಲ ರೀತಿ ರಕ್ಷಣೆ ಕೊಡ್ತೀವಿ, ಆರಾಮಾಗಿ ಕೆಲಸ ಮಾಡಕ್ಕೆ.
ಇಲ್ಲ ಸರ್, ಬೇಗ ಕೆಲಸ ಮಾಡಿ ಅಂದರೆ ಹೆಂಗೆ ಸರ್ ಮಾಡ್ತಾರೆ?
ಅವ್ರು ಸಾವಿರದ ಇನ್ನೂರು Death certificate.
ನಾ ಐದು ತಿಂಗಳ ಹಿಂದೆನೇ ಅವನಿಗೆ ಸಹ ಮತ್ತು ಕಾಯಿಲೆ ಬಂದಿತ್ತು ಸಹ. ತಲೆ ಸುತ್ತ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೆ. ಐದು ಸಾವಿರ ಸ್ಕ್ಯಾನಿಂಗ್ಗೆ ಹಾಕಿದೆ ಸರ್, ನಾರ್ಮಲ್ ಬಂತು ಸರ್. ನಾನೊಂದು ತಾಯಿಯಾಗಿ ಹೇಳ್ತಿದ್ದೀನಿ ಸರ್, ನನ್ನ ಮಗ ಕಷ್ಟಪಡೋದು, ಅವ್ನು ಕಣ್ಣೀರು ಹಾಕೋದು ನನ್ನ ಕೈಲಿ ನೋಡೋಕ್ಕಾಗ್ತಿದ್ದಿಲ್ಲ ಸರ್. ಅವ್ನು ಯಾವಾಗಲೂ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ದಿಲ್ಲ ಸರ್, ಮಕ್ಕೊಂತಿದ್ದಿಲ್ಲ ಸರ್. ಅವನು ಎಲ್ಲರಿಗೂ ನೋಡಿ ಅಳೋದು ಸರ್. ಅವನು ಫುಲ್ಲು ದಪ್ಪಾಗ್ಬಿಟ್ಟ ಸರ್. ಬೆಂಗಳೂರಲ್ಲಿ ಒಯ್ದಿದ್ವಿ ಸರ್, ಅಲ್ಲೂ ಆಗಲ್ಲ ಅಂದರು ಅಂದ ಸರ್. ಅವನು
ಬೆಂಗಳೂರು ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ಕೊಲೆಸ್ಟ್ರಾಲ್ ಎಲ್ಲ ತೆಗ್ಸೋಕ್ಕೆಲ್ಲ ಹೋಗಿದ್ದೀನಿ ಸರ್.
ತಗ್ಸಾಕಲ್ಲ.
ಫಸ್ಟಿಗೆ ನನಗೆ ಪೀಡ್ಸ್ ಕಾಯಿಲೆ ಐತೆ ಸರ್. ಮಾತ್ರೆ ತೊಗೊಂಡು ನಾನು ಫುಲ್ ದಪ್ಪ ಆಗಿಬಿಟ್ಟಿದ್ದೆ. ಮುಂಚೆ ನನಗೆ ತಲೆ ಸುತ್ತು ಬರೋದು, ಕಣ್ಣೆಲ್ಲ ಮಂಜು ಮಂಜಾಗೋದು, ವಾಮಿಟ್ ಆಗೋದು. ನಾನು ಮುಂಚೆ ತೊಂಬತ್ತೈದು ಕೆ ಜಿ ಇದ್ದೆ, ಕೇವಲ ನಾಲ್ಕೇ ತಿಂಗಳಲ್ಲಿ ಇಪ್ಪತ್ತ್ಮೂರು ಕೆ ಜಿ ಸಣ್ಣ ಆಗಿದ್ದೀನಿ. ಅಂದರೆ ಎಪ್ಪತ್ತೆರಡು ಕೆ ಜಿಗೆ ಇದ್ದೀನಿ ಈಗ.
ಆಮೇಲೆ ಒಂದು ಒಂದು ವಾರ ಬಿಟ್ಟು ನಿಮ್ಮ ಜೀನಿ ಸ್ಲಿಮ್ ತೊಗೊಂಡ್ಮೇಲೆ ಬೆನ್ನೋವು ಸಹ, ಸುಸ್ತು, ತಲೆನೋವು ಏನೂ ಇಲ್ಲ ಸರ್. ಅದನ್ನು ತೊಗೊಂಡ್ಮೇಲೆ ಅವನು ಪರವಾಗಿಲ್ಲ ಸರ್. ಈಗ ನೋಡಿದ್ರೆ ನನ್ನ ಮಗ ನೋಡಿದ್ರೆ ಖುಷಿ ಆಗ್ತೈತೆ ಸರ್. ನನ್ನ ಮಗ ದಪ್ಪ ಇದ್ನಲ್ಲ, ಆವಾಗ ನೋಡಿ ಕಣ್ಣೀರು ಹಾಕ್ತಿದ್ದೆ. ನಾನೀಗ ಖುಷಿ ಪಡ್ತಿದ್ದೀನಿ ನನ್ನ ಮಗಗೆ ನೋಡಿ.
ನಮ್ಮ ನೆಂಟರೇ ನನಗೆ ಗುರುತು ಹಿಡಿತಿಲ್ಲ, ಅಷ್ಟು ಸಣ್ಣ ಆಗಿದ್ದೀನಿ.
ಅಷ್ಟು ದಪ್ಪ ಇದ್ದವರೆಲ್ಲ ತಗೊಂಡ್ರು ಏನು ಪ್ರಾಬ್ಲಮ್ ಇಲ್ಲ ಸರ್, ಆರೋಗ್ಯಕ್ಕೆ ಒಳ್ಳೇದು ಸರ್. ನನ್ನ ಮಗ ಸಣ್ಣ ಆಗ ನನಗೆ ಖುಷಿ.
ಎಲ್ಲ ತಾಯಿಯವ್ರ ಮಕ್ಕಳು, ಯಾರ ಮನೇಲಿ ದಪ್ಪ ಇದಾರೆ ಮಕ್ಕಳು, ಎಲ್ಲ ತಾಯಿ ನೀವು ಸಪೋರ್ಟ್ ಮಾಡ್ರಿ ಮಕ್ಕಳಿಗೆ. ಜೀನಿ ಸ್ಲಿಮ್ ಯೂಸ್ ಮಾಡಿ. ನೀವು ಜೀನಿ ಸ್ಲಿಮ್ ತಗೊಳ್ರಿ, ನೀವು ಖುಷಿ ಪಡ್ತೀರಿ. ನನ್ನ ಮಗಗ್ ನೋಡಿ ನಾನು ಖುಷಿ ಪಡ್ತಿದ್ದೀನಿ ಇವಾಗ.
ಏನು ಭಯ ಇಲ್ಲ ಸರ್, ಇದೇನು ಸಿರಿಧಾನ್ಯಗಳಿಂದ ಮಾಡಿರೋ ಪೌಡ್ರ್ ಇದು, ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ಲ.
ಜೀನಿ ಸ್ಲಿಮ್ ಯೂಸ್ ಮಾಡಿ. Thank you Jeeni slim.
Thank you Jeeni Slim.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.